ಹಾಯ್ ಎಲ್ಲೋ ನಮಸ್ತೆ, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಅಮ್ಮ ತುಂಬಾ ತೊಗರಿ ಗಿಡ, ಟೊಮೆಟೊ ಸಸಿ ಈ ಥರ ಎಲ್ಲ ಹಾಕಿದ್ದಾರೆ. ನಾನಿವತ್ತು ಒಂದು ಸಸಿನ ತೋರಿಸ್ತಾ ಇದ್ದೀನಿ. ಈ ಸಸಿ ನೋಡಿ ಬೀಜಗಳಾಗಿದೆ. ನಿಜ ಇದು ಈ ಥರ ಬೀಜ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಹೇಳಬೇಕು ಅಂದರೆ ನಾವಿದ್ರ ಬೀಜನೇ ಕೂಡ ನೋಡಿರಲಿಲ್ಲ. ಈ ಸೊಪ್ಪು ಕೂಡ ಬೀಜ ಬರುತ್ತೆ ಅಂತ. ಇದು ರೆಗ್ಯುಲರಾಗಿ ಎಲ್ಲರೂ ಕೂಡ ಸಾಂಬಾರಿಗೆ ಉಪಯೋಗಿಸುವಂಥ ಸೊಪ್ಪಿನ ಬೀಜ. ಕೆಲವ್ರಿಗೆ ಗೊತ್ತಾಗ್ಬೋದು ಬೇಗನೆ ಅನಿಸುತ್ತೆ, ಕೆಲವ್ರಿಗೆ ನನಗೆ ಗೊತ್ತಿಲ್ಲ. ಹಾಗಾಗಿ ನಾವು ಇದು ಹಾಕಿದ್ಮೇಲೆ ಅದು ಚೆನ್ನಾಗಿ ಸೊಪ್ಪೆಲ್ಲ ಬಿಟ್ಟು ನಾವು ಸೊಪ್ಪು ಕಿತ್ಕೊಳ್ದಲೇ ಇರೋ ಕಾರಣಕ್ಕೆ ಅದು ಬೀಜಗಳ ಆಗಿದೆ. ಇವಾಗ ನೋಡಿ, ಇದು ಬಂದು ಪಾಲಕ್ ಸೊಪ್ಪು. ನಾವೇನಿದು ಬೀಜ ಹಾಕಿರಲಿಲ್ಲ. ಇದು ಮಾರ್ಕೆಟಿಂದ ತೊಗೊಂಡು ಬಂದಾಗ ಎರಡು ಮೂರು ಬೇರುಗಳೆಲ್ಲ ಇರುತ್ತಲ್ವ, ಹಾಗೆ ಕಿತ್ಬಿಟ್ಟಿರ್ತಾರೆ, ಬೇರುಗಳೆಲ್ಲ ಇರುತ್ತೆ. ಆಗ ನಾವು ಹತ್ಕೊಳ್ಳುತ್ತೆ ಅಂದ್ಬಿಟ್ಟು ಹಾಕಿದ್ವಿ. ಚೆನ್ನಾಗಿ ಸೊಪ್ಪು ಕೂಡ ಬಂದಿದೆ. ಇದು ಬಂದು ಹುಳಿ ಸೊಪ್ಪು. ಇದನ್ನು ಅಮ್ಮ ಹಾಕಿದ್ದಾರೆ. ಇದು ಹುಳಿ ಸಾಂಬಾರಿಗೆಲ್ಲ ಹಾಕ್ತಾರೆ, ಹುಳಿ ಹುಳಿಯಾಗಿರುತ್ತೆ ಸೊಪ್ಪು. ಟೊಮೆಟೊ ಇಲ್ಲ ಅಂದ್ರೆ ಬೇಕಾದ್ರೆ ಈ ಸೊಪ್ಪನ್ನ ಅವಾಗೆಲ್ಲ ಈ ಸೊಪ್ಪನ್ನ ಉಪಯೋಗಿಸ್ಕೊಂಡು ಸಾಂಬಾರು ಮಾಡ್ತಾಯಿದ್ರು. ಇವಾಗ ಅಮ್ಮ ಎಲ್ಲಿ ಸಿಕ್ತು ಅಂತ ಗೊತ್ತಿಲ್ಲ, ತೊಗೊಂಡು ಬಂದು ಹಾಕಿದ್ದಾರೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಎಷ್ಟು ಸಿಕ್ಕಾಪಟ್ಟೆ ಬೀಜ ಆಗಿದೆ ಅಂದರೆ ಇದು ಬೀಜ ಬಲಿಬೇಕು ಅಂತ ಕಾಣುತ್ತೆ ಇನ್ನುವೇ. ಇವಾಗ ಬೀಜ ಆಗಿದೆ, ಇನ್ನು ಹಸ್ರಿಗೆ ಇದೆ. ನೋಡಿ, ಪಾಲಕ್ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಸುಮ್ಮನೆ ಎರಡು ಮೂರು ಬೇರಿತ್ತಲ್ವ, ಸೊ ಅದು ಹಾಕಿದ್ರಿಂದ ಇವಾಗ ಟೈಮ್ ಬಂದು ಕರೆಕ್ಟಾಗಿ ಇವಾಗ ಸಂಜೆ ಐದು ನಲವತ್ತೇಳು ನಿಮಿಷ ಆಗಿದೆ. ಸೂರ್ಯ ಮುಳುಗೋ ಅಂಥ ಟೈಮ್ ಆಗ್ತಿದ್ರು ತುಂಬಾ ಬಿಸಿಲು, ಹಾಗಾಗಿ ಸೂರ್ಯ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಸಂಜೆ ಆದಮೇಲೆ ಸೂರ್ಯ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿರ್ತಾನಲ್ವ, ತುಂಬ ಬಿಸಿಲಿದೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಪವರಾಗಿ ಹೊಡಿತಾ ಇದ್ದಾನೆ ಬಿಸಿಲು. ಹಾಗೆ ನಾನು ತೋರಿಸಿದಂಥ ಸಸಿ ಬಂದು ಪಾಲಕ್ ಸೊಪ್ಪಿನ ಬೀಜ ಆಗಿರುತ್ತೆ. ನಮಗೂ ಗೊತ್ತಿರಲಿಲ್ಲ, ಇದೆ ಫಸ್ಟ್ ಟೈಮ್ ನೋಡಿದ್ದು. ಯಾರಿಗಾದ್ರೂ ಗೊತ್ತಿಲ್ಲ ಅಂತ ಅಂದರೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.